ಇದು ನ್ಯಾಯಕ್ಕೆ ಸಂದ ಜಯ ಕಣ್ರಿ. ಕರ್ನಾಟಕ ರಾಜ್ಯ ಪತ್ರಿಕಾ ವಿತರಕರ ಒಕ್ಕೂಟದಿಂದ ಬಹುದೊಡ್ಡ ಜಯ ಇದು ಎಂದು ಹೇಳಬಹುದು. ಇತ್ತೀಚೆಗೆ ಸಾಗರದಲ್ಲಿ ಪತ್ರಿಕಾ ವಿತರಕನೊಬ್ಬ ವಾಹನ ಅಪಘಾತದಲ್ಲಿ ಮೃತಪಟ್ಟಿದ್ದು, ಇದು ವ್ಯಾಪಕವಾದಂಥ ಪತ್ರಿಕಾ ವಿತರಕರ ಒಕ್ಕೂಟ ಹಾಗೂ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘ ಈ ಬಗ್ಗೆ ಸಂಬಂಧಪಟ್ಟ ಇಲಾಖೆ ಹಾಗೂ ಅಧಿಕಾರಿಗಳ ಗಮನಕ್ಕೂ ತಂದಿತ್ತು. ನಮ್ಮ ದೇಶದಲ್ಲಿ ಹಾಗೂ ರಾಜ್ಯದಲ್ಲಿ ನ್ಯಾಯ ಇನ್ನೂ ಗಟ್ಟಿಯಾಗಿದೆ, ನ್ಯಾಯಾಲಯದಲ್ಲಿ ನ್ಯಾಯ ಸಿಗುತ್ತದೆ ಎಂಬುದಕ್ಕೆ ಇದೊಂದೇ ನೋಡ್ರಿ ನಿಜವಾದ ನಿದರ್ಶನ. ಈ ಪತ್ರಿಕಾ ವಿತರಕರ ಕುಟುಂಬಕ್ಕೆ ಇಂದು ಅತ್ಯಂತ ಯಶಸ್ಸಿನ ನ್ಯಾಯ ಸಿಕ್ಕಿದೆ ಕಣ್ರಿ. ಬಸ್ಸನ್ನು ವಶಪಡಿಸಿಕೊಳ್ಳಲು ನ್ಯಾಯಾಧೀಶರು ಆದೇಶ ಮಾಡಿದ್ದರು. ಈ ಆದೇಶದ ಪ್ರಕಾರ ಬಸ್ಸನ್ನು ವಶಪಡಿಸಿಕೊಂಡು ಪತ್ರಿಕಾ ವಿತರಕರ ಒಕ್ಕೂಟಕ್ಕೆ ಹಾಗೂ ಆ ಪತ್ರಿಕಾ ವಿತರಕನ ಕುಟುಂಬಕ್ಕೆ ನ್ಯಾಯಾಲಯ ಇಂದು ನ್ಯಾಯ ಕೊಡಿಸಿದೆ ಕಣ್ರಿ. ನ್ಯಾಯ ಇನ್ನೂ ಬದುಕಿದೆ, ಇನ್ನೂ ಜೀವಂತವಾಗಿ ಇದೆ ಎಂಬುದಕ್ಕೆ ಈ ಒಂದು ಪ್ರಕರಣವೇ ಅತ್ಯಂತ ಯಶಸ್ಸಿನ ಉದಾಹರಣೆ ಕಣ್ರಿ. ನೋಡ್ರಿ ಪ್ರಿಯ ವೀಕ್ಷಕರೇ.